ಹಿಂಗ್ ಹೊಡಿಯೋ ಅಡ್ಡ ಹೊಡಿಯೋ ಫೋಟೋ.
ಹಾಂ ತಾತವ್ರೆ, ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ನೀವು? ಹೇಳ್ರಿ.
ನಾವಾ ಎರಡು ವರ್ಷ.
ಹಾಂ, ಎರಡು ವರ್ಷ. ಮನೆಗಿನ ಏನೂ ಇಲ್ವಾ ನಿಮಗೆ?
ಇಲ್ಲ ಸ್ವಾಮಿ, ಇಲ್ಲ.
ಯಾಕೆ, ಏನಾಯಿತು, ಏನು ಸಮಾಚಾರ?
ಏನು ಹಿಂಗೆ ಮಕ್ಕಳು ಮರಿ ನೋಡಲ್ಲ, ಒಂದು ಇಲ್ಲಿ ವಾಸ ಮಾಡ್ಕೊಂಡಿದ್ದೀನಿ, ಬಾಟ್ಲ ಹಾಕ್ಕೊಂಡು ಜೀವನ ಮಾಡ್ತೀನಿ.
ಹಾಂ ಹಾಂ ಹಾಂ. ಮಲಗೋದೆಲ್ಲಿ ಮಲಗ್ತೀರಾ, ಏನು ಕತೆ?
ಈಗ ನೋಡಲ್ಲಿ ವರಂಡದಾಗ.
ಎಲ್ಲ ದೇವಸ್ಥಾನದಲ್ಲ?
ಹ್ಞೂ
ಹಾಂ, ಊಟ ಎಲ್ಲ ಇಲ್ಲಿ ಮಾಡ್ಕೊತೀರಾ?
ಹಾಂ ಹ್ಞೂ
ಬನ್ನಿರಿ ಹಂಗೆ ಮುಚ್ಚಿರಿ.
ಹೆಂಗೆ ನಿಮ್ಗೇನು ಬೇಜಾರಾಗಲ್ವಾ?
ಹಾಂ
ಬೇಜಾರು ಗೀಜಾರು ಏನು ಆಗಲ್ವಾ?
ಯಾಕೆ ಬೇಜಾರಾಗ್ತದೆ?
ಅಲ್ಲ, ಈ ಥರ ಮಳೆ ಗಿಳೆ ಬಂದರೆ ಎಷ್ಟು ಜನ ಮಕ್ಕಳಿದ್ದಾರೆ?
ಎಷ್ಟು ಜನ ಇದ್ದಾರೆ ಮಕ್ಳು ನಿಮಗೆ?
ಹಾಂ, ಮೂವರು.
ಮೂವರು. ಫೋನ್ ಮಾಡ್ತಾರಾ?
ಅಯ್ಯೋ, ಈಗ ಬಿದ್ದಾಗ ನಡಿ. ಒಬ್ಬ ಗಂಡು ಮಗ, ಇಬ್ಬರು ಹೆಣ್ಮಕ್ಳು.
ಇಬ್ರು ಹೆಣ್ಮಕ್ಳು.
ಆಸ್ತಿ ಹಾಕ್ಕೊಂಡಿದ್ದಾರೆ, ಆಸ್ತಿ ಬೇಕಾವಾಗ, ನಾನು ಬೇಕಾಗಿಲ್ಲ.
ಇಬ್ರು ಇಬ್ರು ಹೆಣ್ಮಕ್ಳು ನೋಡ್ಕೊತಾ ಇಲ್ಲ ನಿಮ್ಮನ್ನ? ಹಾಂ, ನೋಡ್ರಿ, ಕುಡಿಯೋಕ್ಕೆ ನೀರು ನೋಡ್ರಿ ಪಾಪ.
ಕುಡಿಯೋ ನೀರೆಲ್ಲ ಬಾವು ನಾನು ಸ್ವಾಮಿ ಮನೆ ಹತ್ರ ಹಿಡ್ಕೊಂಬಂದಿರೋ.
ಹಾಂ, ಮತ್ತೆ ಇವ ಏನಕ್ಕೆ ಇವು ನೀರು?
ಹ್ಞೂ ಯಾಕೆ ಈ ಪಾತ್ರೆ ತೊಳಿಯೋಕ್ಕೆ ಬೇಡವಾ?
ಹಾಂ, ಪಾತ್ರೆ ತೊಳಿಯಕ್ಕ?
ಹಾಂ, ನಿಜ ಕುಡಿಯೋಕ್ಕೆ ಅದೇ ನಿಮ್ಮ ಹತ್ರ ಒಂದು ಬಾಟ್ಲಿ ತರಬೇಕು, ತಂದರೆ ಅಷ್ಟೇ.
ಮತ್ತೆ ಕುಡಿಯೋಕ್ಕೆ? ಹಾಂ ಹಾಂ.
ಹೌದಾ?
ಇದು ವಾಟರ್ can ಇದು?
ಹ್ಞೂ, ವಾಟರ್
ಹ್ಞೂ. ಮುದ್ದೆ ಸಖತ್ತಾಗಿ ಮಾಡ್ತಾಯಿದ್ದೀರಾ. ಹಾಂ, ನೋಡ್ರಿ ಮುದ್ದೆನ ಹೆಂಗೆ ಮಾಡವ್ರೆ ನೋಡಿ. ಹ್ಞೂ, ಹಾಂ, ಚೆನ್ನಾಗೈತೆ.
ಚೆನ್ನಾಗೈತೆ ಮುದ್ದೆ.
ಈ ಯೂಟ್ಯೂಬಲ್ಲಿ ಹೋಗುತ್ತೆ ಅದು.
ಸಾಂಬಾರ ಸಾಂಬಾರ ಸಾಂಬಾರೇ ಸಾಂಬಾರೇ ಎಲ್ಲಿ ಮಾಡಿದ್ದೀರಾ?
ನೋಡ್ಬಿಟ್ಟು ಯಾರೋ ಒಬ್ಬರು ಬರ್ತಾರೆ.
ಏ
ಸಾಂಬಾರು ಒಳ್ಳೆ
ಇಲ್ಲೇ ಐತಾ?
ಮೇಲಕ್ಕೆತ್ತು ಮೇಲಕ್ಕೆತ್ತು.
ಏ ಎತ್ತು ಸ್ವಲ್ಪ.
ತಾತವ್ರು ಮಾಡಿರೋದು ಸಾಂಬಾರು ಒಳ್ಳೆ ಸೂಪರ್ ಆಗೈತೆ.
ಹಾಂ ಹಾಂ, ಸೌಟ್ ಸೌಟ್ ಕೊಡ್ರಿ ತಾತವ್ರೆ, ಸೌಟ್ ಕೊಡ್ರಿ. ಹೆಂಗೆ ಮಾಡಿದ್ರ ಸಾಂಬಾರು ಅಂತ ನೋಡೋಣ. ನೋಡ್ರಿ ಹೆಂಗೆ ಮಾಡ್ತಾರೆ ಸಾಂಬಾರ.
ಒಳ್ಳೆ ಎಲ್ಲ ನ್ಯಾಚುರಲ್ ಫುಡ್ಡು.
ನಿಮಗೆ ಏನು ಅನ್ನಿಸ್ತಾ ಇಲ್ವಾ?
ಏನಿಲ್ಲ,
ಏನು ಫೀಲ್ ಗಿಲ್ ಏನಿಲ್ವಾ?
ಯಾಕೆ ಏನು ಯಾವತ್ತು ಅಳು ಬರೋ ಥರ ಏನೂ ಆಗಿಲ್ವಾ ನಿಮಗೆ?
ಅಳು ಬರ್ತೈತೆ, ನಿದ್ದೆ ಬರಲ್ಲ, ಯೋಚನೆ.
ಹಾಂ,
ಹ್ಞೂ, ಏನು ಮಾಡ್ತೀಯ?
ನೀವು ಮಲ್ಕೊಳೋದೆಲ್ಲಿ?
ಭಜನೆ ಮಾಡ್ಕೊಂಡು ಕುತ್ಕೊಂತೀನಿ ರಾತ್ರಿ ಹೊತ್ತು.
ಭಜನೆ ಮಾಡ್ತೀರಾ?
ರಾಮ ಹಲೋ
ಹಾಂ,
ನೀವು ಮಲಗೋದೆಲ್ಲಿ?
ಹೊರಂಡ.
ಹೌದಾ? ಮತ್ತೆ ಮಳೆ ಗಿಳೆ ಬಂದರೆ ಹೆಂಗೆ?
ದೇವಸ್ಥಾನದಲ್ಲ?
ಮಳೆ ಬಂದರೆ ಎದ್ದು ಕುಂತಿರ್ತೀನಿ ಮೆಟ್ಲ ಮೇಲೆ, ದೇವ್ ಬಾಕ್ಲಾಗ.
ಹೌದಾ?
ಹ್ಞೂ,
ಅವು ಮಾರ್ಬಿಡ್ಬೇಕಾಗಿತ್ತು ಬಾಟ್ಲಿಗಳನ್ನ.
ಅವನು ಬರ್ತೀನಿ ಅಂತ ಹೇಳಿ ಅವ್ನು ಬರಲಿಲ್ಲ.
ಹಾಂ,
ನಿಮಗೆಲ್ಲ ಕಾಸು ಹೆಂಗೆ?
ನಿಮ್ಮ ಮಾರಾಕ್ಬಿಟ್ರಾ?
ಯಾವ ಇನ್ನೂ ಇಲ್ಲ, ಹಂಗೆ ಇದಾವೆ.
ನಿಮಗೆಲ್ಲ ಕಾಸು ಹೆಂಗೆ? ದುಡ್ಡು ಗಿಡ್ಡೆಲ್ಲ ಹೆಂಗೆ?
ನೀವು ಪೆನ್ಷನ್ ಬರ್ತೈತಲ್ಲ,
ದುಡ್ಡು ದುಡ್ಡು ಹೆಂಗೆ?
ಪೆನ್ಷನ್
ಪೆನ್ಷನ್ ಬರುತ್ತಾ?
ಇನ್ನೂರು ಸಾವಿರದ ಇನ್ನೂರು ಬರ್ತೈತೆ. ಈ ಬಾಟ್ಲು ಪಾಟ್ಲು ಅದು ಇದು
ಸಾವಿರದ ಇನ್ನೂರು ರೂಪಾಯಿ. ಬಾಟ್ಲಿ ಎಲ್ಲ ಮಾರಿ ದುಡ್ಡು ಬರ್ತದೆ.
ದುಡ್ಡು ಎಷ್ಟು ಬರ್ತೈತೆ ಬಾಟ್ಲೊಳಗೆ? ಒಂದು ಐನೂರು ಆರುನೂರು.
ಹಾಂ, ಫೋನ್ ಐತಲ್ವಾ ನಿಮ್ಮ ಒಬ್ಬ ನಿನ್ನ ಮಗನ್ಗೆ ಯಾರಿಗಾದ್ರೂ ಫೋನ್ ಮಾತಾ ಮಾಡಬೇಕಾಗಿತ್ತು.
ಏ ಥೂ, ಅವನ ಅಮ್ಮನ ಮಗನ್ನ ಕೇಪ ಅಂತ ಮಕ್ಕಳಿದ್ರೆ ಹಿಂಗೆ ಹಾಳಾಗೋಗ್ಲ್ವಾ?
ಯಾಕೆ? ಹಾಂ
ಯಾಕೆ ಮಕ್ಳು ಏನು ಮಾಡಿದ್ರು ನಿಮಗೆ?
ನಿಮ್ಮ ಜನ ಹುಡುಗಿನ ಮದುವೆ ಆದ,
ಹಾಂ
ಹಾಂ.
ಆಕೆ ಒಳಗೆ ಬಂದ್ಲು, ನಾನು ಆಚೆಗೆ ಹಾಕು.
ಹಾಂ
ಸ್ವಲ್ಪ ಯೋಚನೆ ಮಾಡು. ಜಾತಿ ಏನು ನಮಗಿನ್ನ ಹೆಚ್ಚಾತ್ಕೊದಾನೆ ನಿಮ್ಮ ನಿಮ್ಮದು ನಿಮ್ಮ ಕ್ಯಾಸ್ಟೆ ಮದುವೆ ಆದರು.
ಹಾಂ ಹಾಂ ಹ್ಞೂ
ಅವನ ಅಪ್ಪ ಯಾರಿಗೂ ಮದುವೆ ಮಾಡಲ್ಲ. ನಾಲ್ಕು ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು. ಬಿಡಿಸ್ಬಿಟ್ಟ ನನ್ನ ಮಗ, ಬಿಟ್ಬಿಟ್ಟ. ಎಲ್ಲ ಅವರು ಒಬ್ಬೊಬ್ಬನ ಕಣ್ ತಂದು ಮಾಡ್ಕೊಂಡ್ರು ಗಂಡು ಮಕ್ಕಳು.
ಹಾಂ ಹ್ಞೂ
ಹೆಣ್ಮಕ್ಳು ಒಬ್ಬಳನ್ನ ತಮಿಳ್ನಾಡು ಕರ್ಕೊಂಡು ಹೋಗ್ಬಿಟ್ಲು, ತಮಿಳ್ನಾಡು ದೇಶಕ್ಕೆ.
ಹ್ಞೂ ಹ್ಞೂ
ಒಬ್ಬಳನ್ನ ಒಬ್ಬನು ನಮ್ಮ ಮಗನ್ನ ಲವ್ ಮಾಡ್ಕೊಂಡು ಇದ್ದ.
ಹ್ಞೂ
ಈಗ ನಾನು ಇಲ್ಲಿ ವನವಾಸ, ರಾಮ ಲಕ್ಷ್ಮಣ ಸೀತೆ ವನವಾಸ.
ಇಲ್ಲೇ ಮಲ್ಕೊಳೋದಾ? ಹ್ಞೂ.
ಬಂದವರ ನೋಡೋ ಬಂದವ್ರ.